ಇಲ್ಲಿ ನಾವು ಪಾಪನಾಶಕ ಗುಡ್ಡಕ್ಕೆ ಬಂದೇವಿ.
ಇದು ಪಾಪನಾಶಕ ಗುಡ್ಡಕ್ಕೆ ಬಂದೇವಿ. ಇಲ್ಲಿ ಗುಡಿ ಐತಿ.
ನೋಡ್ರಿ ನೆಲಬೇವು.
ಇಲ್ಲಿ ನಾವು ಒಂದು ನಮ್ಮ ವೈದ್ಯರು, ನಮ್ಮ ಸಂಚಾಲಕ ವೈದ್ಯರು ಏನದಾರಲ್ಲ ನೆಲಬೇವು, ಅವ್ರ ಕಡೆಯಿಂದ ನೀವು ಎರಡು ಮಾತು ಇದು ಮಾಡಿರಿ. ಅವರೆಲ್ಲ ತೋರಿಸ್ತಾರೆ, ಯಾವ ಗಿಡ ಏನು ಅನ್ನೋದು, ಎದಕ್ಕೆ ಬರ್ತೈತೆ ಅನ್ನೋದು ತೋರಿಸ್ತಾರೆ ನಮ್ಮ ವೈದ್ಯರು. ಹೇಳ್ರಿ ವೈದ್ಯರ.
ನಮಸ್ಕಾರ, ಶರಣು ಶರಣಾರ್ಥಿ. ನಾವು ಪ್ರಾಪರ್ ಬಸವನ ಬಾಗೇವಾಡಿ ದಿಂದ ಪಾರಂಪರಿಕ ವೈದ್ಯರು ಎಲ್ಲ ಕೂಡಿ ಹದಿನೈದನೇ ನಮ್ಮದು ಸಮ್ಮೇಳನಕ್ಕೆ ಬಂದಿದ್ದೆವು. ಪಾರಂಪರಿಕ ವೈದ್ಯರ ಸಮ್ಮೇಳನಕ್ಕೆ ಬೀದರ್ನಲ್ಲಿ ಇತ್ತು.
ನಿಂದ್ರನದು.
ಆ ಸಂದರ್ಭದಲ್ಲಿ ನಾವು ಎಲ್ಲ ವೈದ್ಯರು ಕೂಡಿ ಇಲ್ಲಿ ಪಾಪನಾಶಕ ದೇವಸ್ಥಾನ ಅಂತೇಳಿ ಅದ್ಭುತವಾದಂಥದ್ದು ಒಂದು ದೇವಸ್ಥಾನದ. ಆಮೇಲೆ ಇಲ್ಲಿ ಒಂದು ದೊಡ್ಡದೊಂದು ಗುಡ್ಡ ಅದ್ರಿ. ಆ ಗುಡ್ಡದಲ್ಲಿ ಎಲ್ಲ ಥರದ ವನಸ್ಪತಿಕ ಅದಾವ. ಆದ್ರೆ ಇದರಲ್ಲಿ ಬಂದು ತಿಳ್ಕೊಳ್ಳುವಂಥ ವೈದ್ಯರು ಇಲ್ಲಿ ಬರಬೇಕು. ಇದ್ರ ಒಳಗ್ರಿ ಒಂದು ನಾ ವನಸ್ಪತಿ ಬಗ್ಗೆ ನಾ ನಿಮಗೆ ಮಾಹಿತಿ ಕೊಡಬೇಕು ಅಂತೇಳಿ ನಾನು ವಿಚಾರ ಬಂತು. ಅದಕ್ಕಾಗಿ ಇದನ್ನಂತೂ ಎಲ್ಲರೂ ನೋಡಿದ್ದೀರಿ ನೀವು.
ಇದು ದೊಡ್ಡ ಬೇವು.
ಇದಕ್ಕೆ ರೀ ಇದಕ್ಕೆ ಇದಕ್ಕೆ ಬೇವು ಅಂತಾರೆ.
ಇದು ಏನು ರೀ ವೈದ್ಯರ ತೋರಿಸ್ರಿ. ಹಾಂ ರೀ, ಬೇವಿನ ಗಿಡ ಏನು ರೀ ಇದು?
ಇದು ಬೇವಿನ ಗಿಡ, ಇದು ಎಲ್ಲರೂ ನೋಡಿದ್ದೀರಿ.
ಹಾಂ, ಇದ್ರ ಹೂವು ಹಿಂಗೆ ಇರ್ತಾವೇನು ರೀ ಅದ್ರ ಹೂವು?
ಇದಕ್ಕೆ ಇದರ ಹೂವು ಹಿಂಗಿರ್ತಾವ್ರಿ.
ಹಾಂ ರೀ,
ಇದು ಇದು ಬೇವಿನ ಗಿಡ.
ಹಾಂ ರೀ.
ಇದು ನಾವು ಏನು ಮಾಡ್ತೀವ್ರಿ ಅಂತಂತಂದ್ರೆ ಇದ್ರದ್ದು ಇದ್ರದ್ದು ಒಂದು ನಿಮ್ಮ ಅದ್ಭುತವಾದಂಥ ಇದು ಇದ್ರ ಗುಣಧರ್ಮ ಭಾಳ ಅದಾವ.
ಹ್ಞೂ, ಈಗ ಬೇವಿನ ನೆಲಬೇವ್ದೇ ಒಂದೇ ಹೇಳಿಬಿಡ್ರಿ ವೈದ್ಯರ.
ಎಲ್ಲ ಎಲ್ಲ ಹೇಳ್ತೀವಿ ನಾವೆಲ್ಲ ಹೇಳ್ತೀವ್ರಿ ನಿಮಗೆ ರೀ.
ಹಾಂ, ಹೇಳ್ರಿ ವೈದ್ಯರ.
ಇದು ನಾವು ಬೇವು ಬೆಲ್ಲ ಅಂತೇಳಿ ಮಾಡ್ಕೊಂಡು ಕುಡಿತೀವ್ರಿ ಉಗಾದಿ ಪಡ್ಯಕ್ಕೆ ರೀ.
ಉಗಾದಿ ಪಾಡ್ಯಕ್ಕೆ.
ಹೌದ್ರಿ? ಇದ್ರ ಹೂವಗಳು ನೋಡ್ರಿ, ಬೇವು ಬೆಲ್ಲ ಅಂತೇಳಿ ನಾವು ಇದನ್ನ ಮಾಡಿಕಿಸಿ ನಾವು ಸೇವನೆ ಮಾಡ್ತೀವಿ. ಇದು ಮಾಡೋದ್ರಿಂದ ಬೇವು ಬೆಲ್ಲ ಅಂತೇಳಿ ನಮ್ಮ ಶರೀರ ಶುದ್ಧೀಕರಣಕ್ಕೆ ಸಂಬಂಧನೇ ಇದನ್ನು ಮಾಡಿದ್ದು ನಮ್ಮ ಹಿರಿಯರು. ಇವೆಲ್ಲ ಹಬ್ಬಗಳನ್ನು ಎಲ್ಲ ಆಚರಣೆ ಬರ್ತಾವಲ್ಲ, ನಮ್ಮ ಶರೀರ ಶುದ್ಧೀಕರಣಕ್ಕೆ ಸಂಬಂಧೇ ಬಂದಿರ್ತಾವ್ರಿ. ಇದು ಬೇವು ಬೆಲ್ಲ, ಇದು ಇದರ ತಪ್ಪಲ ಆಯ್ತ್ರಿ. ಆಮೇಲೆ ಇದು ನೆಲಬೇವು. ಇದು ನೆಲಬೇವು ಅಂತೇಳಿ ಇದು ಭಾಳ ಎತ್ತರ ಬೆಳೆಯಂಗಿಲ್ಲ ರೀ, ಎರಡು ಅಥವಾ ಎರಡೂವರೆ ಫೂಟ್ ಬೆಳಿತೈತಿ.
ನೆಲಬೇವು
ಇದ್ರ ಒಳಗೆ ಇದು ನೆಲಬೇವು ಅಂತ ಇದು ಎದಕ್ಕೆ ಎದಕ್ಕೆ ಬರ್ತೈತ್ರಿ? ಇದನ್ನು ನೆರಳಿನೊಳಗೆ ಒಣಗಿಸಿ ಇದ್ರ ನೋಡ್ರಿ ಹೂವು ಈ ನಮೂನಿ ಇರ್ತಾವ.
ಹೂವು ಕಾಯಿ
ಆಮೇಲೆ ಕಾಯಿ ಹಿಂಗೆ ಉದ್ದ ಉದ್ದ ಬರ್ತಾವ್ರಿ.
ಎಲ್ಲೈತ್ರಿ ಹೂವು?
ಎಲ್ಲರೂ ನೀವು ಸರಿಯಾಗಿ ನೋಡ್ಕೋಬೋದು, ಸರಿಯಾಗಿ ನೋಡ್ಕೋರಿ.
ಹ್ಞೂ, ಹಾಂ ಹಾಂ ರೀ, ಹಾಂ ರೀ,
ಇದಕ್ಕೆ ರೀ ಎಲ್ಲ ಹೇಳ್ತೀವ್ರಿ ಧನ್ಯರ.
ಇದ್ರ ಪ್ರಯೋಗ ಹೇಳ್ಬೇಕು ಸರ್, ಏನೇನು ಕೆಲ್ಸಕ್ಕೆ ಬರ್ತದೆ ರೀ ಹೇಳಾಕತ್ತಾರ ರೀ.
ಗಲೀಜಕ್ಕ ಎಲ್ಲ ಮಾತಾಡ್ಬಾರ್ದು ಒಬ್ಬರೇ.
ಹೇಳ್ರಿ
ಇದನ್ರಿ ನೆಲಬೇವು ಅಂತೇಳಿ ನಾವು ಇದಕ್ಕೆ ಕರಿತೀವಿ. ಇದ್ರ ಉಪಯೋಗಗಳು ಭಾಳ ಅದಾವ್ರಿ, ಅದ್ಭುತವಾದಂಥ ಉಪಯೋಗಗಳದಾವ್ರಿ.
ಸಂಕ್ಷಿಪ್ತ ಒಂದು ಎರಡು ಹೇಳಿಬಿಡ್ರಿ ಸರ್.
ನೀವೇ ಹೇಳ್ಬಿಡ್ತೀರೇನ್ರಿ ವೈದ್ಯರ? ಅಲ್ರಿ ಹೇಳ್ಬಿಡ್ರಿ.
ಕಟ್ ಮಾಡಿ, ಕಟ್ ಮಾಡ್ರಿ. ಅದು ಚಾನಲ್ ಇಬ್ರು ಹಂಗೆಲ್ಲ ಮಾತಾಡ್ಬಾರ್ದ್ರಿ.
ಅಲ್ಲ, ಮತ್ತು ನೀವೇ ಹೇಳ್ಬಿಡ್ರಲ್ಲ,
ಸುಮ್ಮಿರಿ ಸುಮ್ಮಿರಿ.
ಅದು ಒಬ್ಬರೇ ಮಾತಾಡ್ಬೇಕು ಸುಮ್ಮನೆ.
ನಾ ಯಾಕೆ ನಿಂತೀನಿ?
ವೈದ್ಯರ, ನೀವು ಹೇಳ್ರಿ ವೈದ್ಯರ, ನೀವು ಹೇಳ್ರಿ.
ಅದು ಎಲ್ಲರೂ ಮಾತ್ರ ಗಲೀಜಾಗ್ಬಿಡ್ತದ.
ಚಾನಲ್ ಅದನ್ನದು ಅವ್ನಿಗೆ ಗೊತ್ತಿಲ್ಲ, ಕರ್ಕೊಂಡು ಹೋಗಿ
ಹಾಂ, ಅದು ಇದು ಮಾಡಕ್ ಬರ ಎಲ್ಲ ಕಡೆ ಇದು ಹಾಕದ.
ಹೇಳ್ರಿ ವೈದ್ಯರ, ನೀವು ಹೇಳ್ರಿ ವೈದ್ಯರ ಒಂದು ಸ್ವಲ್ಪ.
ಇದು ರೀ, ಇದು
ಒ- ಒಬ್ಬರೇ ಮಾತಾಡ್ಬೇಕು ಅದಕ್ಕೆ.
ವೈದ್ಯರ ಒಂದು ಸ್ವಲ್ಪ ಕಲ್ಕೋರಿ, ಅಲ್ಲಿ ಏನು ಹೇಳ್ತಾರೆ ಕಲ್ಕೋರಿ
ಇದು ನೆಲಬೇವು ಅಂತ ಹೇಳಿರಿ. ಇದ್ರ ಉಪಯೋಗ ರೀ, ಇದನ್ನು ಕಿತ್ತಿ ನೆರಳಿನೊಳಗೆ ಒಣಗಿಸಿರಿ, ಇದರ ಪೌಡರ್ ಮಾಡಿ ಮುಂಜಾನೆ ಅರ್ಧ ಸ್ಪೂನ, ಸಂಜೆಗೆ ಅರ್ಧ ಸ್ಪೂನ ನೀರಿನೊಳಗೆ ತಗೊಳ್ಳೋದ್ರಿಂದ ಶುಗರ್ಗೆ ರಾಮಬಾಣ ಇದು ಫಸ್ಟ್.
ವೈದ್ಯರ.
ಆಮೇಲೆ ಹೊಟ್ಟೆ ಒಳಗೆ ಇರುವಂಥವು ಭಾಳಷ್ಟು ನಮ್ಮ ರೋಗಗಳನ್ನು ಇರ್ತಾವ್ರಿ. ಹೊಟ್ಟೆ ಒಳಗಿರುವಂಥವು ಲಿವರ್ಗೆ ಸಂಬಂಧಪಟ್ಟಿದ್ದು, ನೆಕ್ಸ್ಟ್ ನಿಮಗೆ ಲಂಗ್ಸಕ್ಕೆ ಸಂಬಂಧಪಟ್ಟಿದ್ದು, ಆಮೇಲೆ ಕಫಕ್ಕೆ ಸಂಬಂಧಪಟ್ಟಿದ್ದು, ವಾತಕ್ಕೆ ಸಂಬಂಧಪಟ್ಟಿದ್ದು, ಪಿತ್ತಕ್ಕೆ ಸಂಬಂಧಪಟ್ಟಿದ್ದು, ಇವೆಲ್ಲ ನಿರ್ಮಾಣ ಆಗುವ ಇದ್ರಾಗ ಹೊಟ್ಟೆ ಒಳಗೆ ನಿರ್ಮಾಣ ಆಗುವಂಥ ರೋಗ. ಇವೆಲ್ಲ ರೋಗಕ್ಕೂ ಇದು ಗುಣಪಡಿಸ್ತೈತಿ. ಮೊದಲನೇದು ಶುಗರ, ಎರಡನೇದ್ದು ಇದು ಏನೈತ್ರಿ ಹೊಟ್ಟೆ ರೋಗಗಳಿಗೆ, ಹೊಟ್ಟೆ ಕಡಿತ ಇರಲಿ ಅಥವಾ ಮಲಬದ್ಧತೆ ಇರಲಿ, ಕಫದೋಷ ಇರಲಿ, ಪಿತ್ತದೋಷ ಇರಲಿ, ವಾತದೋಷ ಇರಲಿ, ಇದು ಎಲ್ಲದಕ್ಕೂ ಕೂಡ ಇದು ಬರುವಂಥದ್ದು ಒಂದನೇದ್ದು. ಆಮೇಲೆ ರೀ ಇದನ್ನು ಕಷಾಯ ಮಾಡಿ ಕುಡಿಯುವುದರಿಂದ, ನಾವು ಇದಕ್ಕೆ ಕಷಾಯ ಮಾಡಿ ಕುಡಿಯುವುದರಿಂದ ರಕ್ತ ಶುದ್ಧ ಆಗ್ತೈತ್ರಿ. ರಕ್ತ ಏನಾಗ್ತೈತ್ರಿ? ಶುದ್ಧ ಆಗ್ತೈತ್ರಿ. ಆಮೇಲೆ ರಕ್ತ ಶುದ್ಧ ಅಂತಂದ್ರಿ ಕೆಲವೊಂದು ಮಂದಿಗೆ ಇಸು ಬಿಡ್ತೈತ್ರಿ, ಗಜ್ಕರ್ ಇರ್ತೈತ್ರಿ, ಚರ್ಮ ರೋಗ ಇರ್ತೈತ್ರಿ, ಅವೆಲ್ಲ ಇದಕ್ಕೆ ಹೋಗ್ಬಿಡ್ತಾವ್ರಿ. ಅಂತ ಇದು ಅದ್ಭುತವಾದಂಥದ್ದು ಇದು ಔಷಧ. ಇದ್ರ ಗುಣಧರ್ಮ ಹೇಳ್ಬೇಕಂತಂದ್ರಿ ವಿಡಿಯೋ ಒಂದು ಅರ್ಧ ತಾಸು ಮ್ಯಾಗ ಆಗ್ತೈತ್ರಿ. ಅದಕ್ಕಾಗಿ ನಾ ನಿಮ್ಮದು ಹೆಚ್ಚು ಸಮಯ ತಗೊಳ್ಳಾರ್ದನೆ ಒಂದು ಎರಡು ಮೂರು ಅದ್ಭುತವಾದಂಥದ್ದನ್ನ ಇದರ ಗುಣಧರ್ಮಗಳನ್ನು ಹೇಳಿಕೆಯಿಂದ ವಿಡಿಯೋವನ್ನು ನಾನು ಮುಗಿಸ್ತೀನಿ ರೀ. ಅದಕ್ಕಾಗಿ ನಮ್ಮ ಚಾನಲವನ್ನು ನೀವು ಆದಷ್ಟು ಇದಕ್ಕೆ ಲೈಕ್ ಮಾಡಿರಿ. ಆಮೇಲೆ ಏನೈತ್ರಿ ಇದ್ರದ್ದು ತಿಳ್ಕೊಳ್ಳೋದು ಪ್ರಯತ್ನ ಮಾಡಿರಿ. ನಾವು ಬಸವನ ಬಾಗಿ ವಾಡಿಯಿಂದ ಬಂದೀವಿ. ಇದು ಮುಜ Mujawar channel ಅಂತೇಳಿ ಐತಿ, ಇದನ್ನು ತೆಗೆದು ಇದು ಎರಡನೇದ್ದು ವೈದ್ಯರ. ಇದು ನೆಲಬೇವು. ಇದು ಏನೈತ್ರಿ ಬಿಸಿಲಿಗೆ ಸ್ವಲ್ಪ ನಿಮಗೆ ಸರಿಯಾಗಿ ಕಾಣವಲ್ದು.
ಹಾಂ ಹೇಳ್ರಿ ವೈದ್ಯರ, ಇದ್ರದ್ದು ಇದ್ರದ್ದು ರೀ ವೈದ್ಯರ
ಇದನ್ನ ಹೇಳಿವ್ರಿ.
ಕಟ್ ಮಾಡ್ರಿ ನೀವು.
ವಿಶೇಷ ಹೇಗೆ ಹೇಗೆ ಮಾಡೋದು.
ನೀವು ಹೇಳ್ತೀರಿ.
ಈ ಸದ್ ನೋಡ್ರಿ ನಮ್ಮ ವೈದ್ಯರು ಹೇಳಿದರು ಅಂತ, ಇಲ್ಲೈತೆ ನೋಡ್ರಿ ಇದು ನನ್ನ ಮುಖದ ಬಲ್ಯಾಕೆ ಐತೆ ನೋಡ್ರಿ ಇಲ್ಲಿ ನೆಲಬೇವು ಇದು. ಇದರ ತಪ್ಪಲ ಹೂವು ಮತ್ತು ಕಾಂಡಿ ಎಲ್ಲ ತೋರ್ಸ್ಯಾರ ನಮ್ಮ ವೈದ್ಯರು, ನಮ್ಮ ಸಂಚಾಲಕರು.
ಬೇರೆ ಹೇಳ್ತೀನಿ.
ನಾವು ಯಾಕಂದ್ರೆ ಒಬ್ರಿಗೊಬ್ಬರು ಬೆಳೀಲಿ ಮತ್ತು ಇದು ಆಗಲಿ ಅಂತ ನಮ್ಮ ಒಂದು ಇದು ಐತ್ರಿ.
ಆ ವಿಡಿಯೋ ಸ್ವಲ್ಪ ಕಟ್ ಮಾಡ್ರಿ ಅದು. ಎಲ್ಲ ಇದು ನೆಲಬೇವು ತಿಳಿದಿಲ್ಲ, ಅದು ಸ್ವಲ್ಪ ಕಟ್.
ಇದು ನೆಲಬೇವಲಿಂದ ಎದಕ್ಕೆ ಬರ್ತೈತಪ್ಪ ಅಂದ್ರೆ ಅವ್ರು ನಮ್ಮ ವೈದ್ಯರು
ಇಲ್ಲ ಇಲ್ರಿ.
ಇದು ವಿಡಿಯೋ ತೋರಿಸ್ರಿ ನೀವು.
ಹೇಳಿದರು, ಇದಕ್ಕೇನು ಮಾತ್ರ ಮತ್ತು ನಿಮಗೆ ತಗೊಳ್ಳುವಂಥವು ಕಲಿಯುವಂಥದ್ದು ಎರಡು ಹೇಳಿರ್ತೀನಿ ನಿಮ್ಗೆ. ಅತಿಯಾದ ಉರಿ ಮೈಯೊಳಗೆ ಉರಿ ಬರ್ತಿರ್ತಾವೆ ನೋಡ್ರಿ, ನೀವೇನಂತಾರೆ ಜ್ವರ ಅಂತೀರಿ, ಕೆಲವೊಂದು ತವಲಿ ಉರಿ ಅಂತೇವೆ ನಾವು ಇದಕ್ಕೆ.
ಅದು ನೆಲವೇ ಅದಂತೂ ಬೇವು ಗೊತ್ತದ.
ಅದು ಜ್ವರಕ್ಕೆ ಏನೈತಲ್ರಿ, ನೀವು ಒಂದು ಐದರಿಂದ ಆರು ಎಲೆ ಬಾಯಿ ಒಳಗೆ ಕೊಟ್ಕೊತ ಹೋದ್ರಂದ್ರೆ ಏನು ರೀ ಜ್ವರ ಕಡಿಮೆ ಆಗುವಂಥದ್ದು ಇದು ಐತಿ. ಮತ್ತು ಹೊಟ್ಟೆ ನೋವ್ಲಾಕತ್ತಂದ್ರೆ ಒಂದು ಮುಟ್ಟಿ ಒಂದು ಮೂರು ಬಳ್ಳಿಗೆ ಎಷ್ಟು ಬರ್ತೈತಿ ನೆಲಬೇವು ತೊಗೊಳ್ಳೋದು. ತೊಗೊಂಡು ಕೇಸಿಂದ ಏನೈತಲ್ಲ ರೀ ಇದಕ್ಕೆ ನೀವು ಚಂದಾಗಿ ಏನೈತಲ್ಲ ರೀ ಇದಕ್ಕೆ ಒಂದು ಸ್ವಲ್ಪ ಜಜ್ಜೋದು, ಜಜ್ಜಿ ನೀರು ಒಳಗೆ ತಗೊಂಡು ಕೊಟ್ರೆ ಅಂದ್ರೆ ಹೊಟ್ಟೆ ನೋವು ಕಡಿಮೆ ಆಗ್ತೈತಿ. ಮತ್ತು ನಮಗೆ ಯಾವುದೇ ಮತ್ತು ಇದು ಇತ್ತಂದ್ರೆ ಪಿತ್ತು ಬಿತ್ತು ಎಲ್ಲ ಇದ್ದಿದ್ದು ಹೋಗ್ತೈತಿ. ಅಂಜಲಾರೆ ತಗೋರಿ, ಒಂದು ಸ್ವಲ್ಪ ಕಹಿ ಇರ್ತೈತಿ ಅದು, ತಿನ್ನೋ ಮುಂದೆ ಒಂದು ಸ್ವಲ್ಪ ಇದು ಇರ್ತೈತಿ. ಇಲ್ಲಿ ನಾವು ನಮ್ಮ ಪಾಪನಾಶಕ ಗುಡ್ಡಕ್ಕೆ ಬಂದೇವು ನಾವು ಇಲ್ಲಿ ಬೀದರ್ದೊಳಗೆ. ನಮ್ಮ ಚಾನಲ್ ಏನೈತಲ್ಲ ನಾವು ಮಾಡಿರ್ತೇವೆ. ನಮ್ಮ ವೈದ್ಯರು ಇಷ್ಟು ತನಕ ನಿಮಗೆ ತಿಳಿಸಿದರು. ಒಬ್ರಿಗೊಬ್ರು ಏನು ತಿಳಿಲಿಕ್ಕಂದ್ರು ನಮ್ಮ ವೈದ್ಯರ ಫೋನ್ ನಂಬರ್ ಅಂತೂ ನಾವು ಇಷ್ಟು ಕೆಸಿಂದ ಕೊಡಿಸ್ತೇವೆ ಇಲ್ಲಿ. ನಿಮ್ಮ ಫೋನ್ ನಂಬರ್ ಹೇಳ್ರಿ ವೈದ್ಯರ.
ನಮ್ಮ ಫೋನ್ ನಂಬರ್ ರೀ nine zero three six nine zero two zero two seven.
ಹ್ಞೂ ಇದು ನೋಡಿರಿ ನಮ್ಮ ವೈದ್ಯರು ನಮ್ಮ ತಮ್ಮ ನಂಬರ್ನು ಹೇಳ್ಯಾರ. ಅಕಸ್ಮಾತ್ ನಿಮಗೆ ಏನೂ ನಿಮಗೆ ಹಂಗೆ ಒಂದು ಸ್ವಲ್ಪ ತಿಳಿಲಿಕ್ಕಂದ್ರೆ ನಮ್ಮ ವೈದ್ಯರಿಗೆ ಹಚ್ಚಿರಿ. ಮುಂಜಾನೆ ವೈದ್ಯಕೀಯ ಮಾ ವೈದ್ಯರಿಗೆ ಒಂದು ಸ್ವಲ್ಪ ಟೈಮ್ ಭಾಳ ಕಡಿಮೆ ಆಗ್ತೈತಿ ಇದು. ಯಾಕಂದ್ರೆ ಇದು ರಂಜಾನ್ ತಿಂಗಳ, ರಂಜಾನ್ ತಿಂಗ್ಳದಾಗ ಮತ್ತು ಸಂಜೆ ಕಡೆ ಹಚ್ಕೊಂಡು ಕೂತೀರಿ. ಒಂದು ಸ್ವಲ್ಪ ನೋಡಿ ಕೆಸಿಂದ ಟೈಮ್ ಇದು ಮಾಡಿ ಕೆಸಿಂದ ಈ ತಿಂಗ್ಳದಾಗ ಹಚ್ಚಿದ್ರಂದ್ರೆ ಈ ಮಾರ್ಚ್ ತಿಂಗಳದೊಳಗೇನು ರಂಜಾನ್ದು ರೋಜೆಗಳು ನಡ್ದಾವು, ಅವ್ರಿಗೆ ಒಂದು ಸ್ವಲ್ಪ ಇದು ಆಗೋದಿಲ್ಲ. ಮತ್ತೇನು ಸಮಯ ಅವಕಾಶ ತೊಗೊಂಡು ಕೆಸಿಂದ ನೀವು ಹಚ್ಚಿ ವೈದ್ಯರಿದ್ರಂದ್ರೆ ಮತ್ತು ನಮ್ಮ ಸಣ್ಣ ಸಣ್ಣ ಯಾವರೇ ಇದು ಇದ್ರಂದ್ರೆ ನಿಮ್ಮ ಕಡೆ ನೆಲಬೇವು ಇತ್ತಂದ್ರೆ ಅದಕ್ಕೆ ಉಪಯೋಗ ಮಾಡ್ಕೊಳ್ಳೋವಂಥದ್ದು ಇದು ಇತ್ತಂದ್ರೆ
ಸಮಯಾವಕಾಶ ತಗೊಂಡು
ಸಾಯಂಕಾಲ ಹನ್ನೊಂದಕ್ಕೆ ಚಾಲೂ ಆಗ್ತದೆ ಅದು.
ಅವ್ರಿಗೆ ಹೇಳಿ ಕಿಸಿಂದ ಇದು ಮಾಡಿ ಬಿಡ್ರಿ ನೀವು. ಒಬ್ರಿಗೊಬ್ರು ಇದು ಏನೈತಲ್ಲ ಇಡು ಹಾಂ ರೀ ಹಾಂ ಇದರ ಉಪಯೋಗ ತಗೋರಿ ನೀವು.
ಇದ್ರ ಉಪಯೋಗ ತಗೋರಿ.
ಉಪಯೋಗ ತೊಗೊಂಡು ಕಿಸಿಂದ ಇದು ಮಾಡಿರಿ.
ಯಾವುದೇ ರೋಗಗಳ ಬಗ್ಗೆ ಆಗಲಿ, ಯಾವುದೇ ಔಷಧ ಬಗ್ಗೆ ಆಗಲಿ, ನಿಮಗೆ ಏನೋ ಕೇಳಬೇಕು ಅಂದ್ರೆ ವೈದ್ಯರು ನಮ್ಮ ಸೈಫುನ್ ಸಾಬ್ Mujawar channel ಗೆ ನೀವೆಲ್ಲ ಸಬ್ಸ್ಕ್ರೈಬ್ ಆಗಬೇಕು.
ಏನು ನಮ್ಮ ನಮ್ಮ ವೈದ್ಯರು ನಾವು ಹೆಸರು ಹೇಳೇವು, ಯಾಕಂದ್ರೆ ಅವರು ಕಲಿಬೇಕು, ನಾವು ಕಲಿಬೇಕು, ಎಲ್ಲರೂ ಕಲಿಯೋದು ಬಿಡೋದು ಎಲ್ಲ ಒಂದು ಇದು ಇರ್ತೈತಿ ಅಲ್ಲಿ.
ಮತ್ತು ಇಲ್ಲಿ ಹಲವ ನಾ ಐದಾರು ಮಂದಿ ವೈದ್ಯರದೇ ಬಂದೀವಿ ಇಲ್ಲಿ ಗುಡ್ಡಕ್ಕೆ. ಅವ್ರವ್ರ ನಂಬರು ಕೊಡ್ತೀವಿ, ಎಲ್ಲರೂ ಮಾಹಿತಿ ಕೊಡ್ತಾರೆ.
ಹಾಂ ಒಂದು.
ಅದನ್ನು ನೀವು ಮಾಹಿತಿ ಉಪಯೋಗ ಮಾಡ್ಕೋಬೇಕು. ಇಷ್ಟು ಹೇಳಿ ನಮ್ಮ ಮಾತನ್ನು ಮುಗಿಸ್ತೇವೆ. ಧನ್ಯವಾದಗಳು.